ಎಲ್ಲರಿಗೂ ಜೈ ಭೀಮ್, ಜೈ ಮಾದಿಗ. ಹಿರಿಯರೇ, ಸಮ ಸಮಾಜದ ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ಐತಿಹಾಸಿಕವಾದ ಒಳ ಮೀಸಲಾತಿಯಾದ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಎತ್ತಿ ಹಿಡಿಯೋ ಹೋರಾಟಕ್ಕೆ ನಾನು ನಿಮ್ಮ ಜೊತೆ ಕೈ ಜೋಡ್ಸಕ್ಕೆ ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋದ ಭಾಸ್ಕರ್ ಪ್ರಸಾದ್ ಅವರು, ಭೀಮಸೇನಾನಿಗಳಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮೂರು ತಿಂಗಳ ಹಿಂದೆ, ಇವತ್ತು ವಿಶೇಷವಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಹುಟ್ಟುಹಬ್ಬ, ಮೂರು ತಿಂಗಳ ಹಿಂದೆ ಹರಿಹರದಿಂದ ಈ ಒಂದು ಕ್ರಾಂತಿಕಾರಿ ಪಾದಯಾತ್ರೆ ಅನ್ನೋದು ಶುರುವಾದಾಗ ನನಗೆ ಚಾಲನೆ ಕೊಡಕ್ಕೆ ಅವಕಾಶ ಸಿಕ್ಕಿತ್ತು. ಅದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ವಿ ರಾಯಚೂರದಲ್ಲೂ ನಿಮ್ಮ ಜೊತೆ ಭಾಗವಹಿಸಿದ್ದೆ. ಇವತ್ತು ಈ ಹೋರಾಟ, ಈ ಮೂವತ್ತೈದು ವರ್ಷದ ನ್ಯಾಯಕ್ಕೋಸ್ಕರ ಹೋರಾಟನ ಮುಂದುವರ್ಸಕ್ಕೆ ನಾನು ಎಂದೆಂದಿಗೂ ನಿಮ್ಮ ಜೊತೆ ಇರ್ತೀನಿ. ಅದಕ್ಕೆ ನೈತಿಕ ಬ- ಬಲ ಕೊಡಕ್ಕೆ ನಾನು ಕೂಡ ಸೇರಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಬಾಬಾ ಸಾಹೇಬ್ರು ಹೇಳೋದು ನಿಮ್ಗೆ ಗೊತ್ತಿದೆ, ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡುವಂತ. ಆ ಶಿಕ್ಷಿಸು, ಸಂಘಟಿಸು, ಹೋರಾಟ ಮಾಡೋದು ಯಾವುದಾದ್ರೂ ಪ್ರತಿರೂಪ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ರೆ ಅದು ಒಳ ಮೀಸಲಾತಿಯ ಹೋರಾಟ. ಅದೇ ನಮ್ಮ ನಿಜವಾಗ್ಲೂ ಬಾಬಾ ಸಾಹೇಬ್ರ ಆ ಒಂದು ದೇಶ ಕಟ್ಟೋ ಕರೆ ಅನ್ನೋದನ್ನ ನೀವು ಮುಂದುವರಿಸ್ತಾ ಇದ್ದೀರಾ. ಅದಕ್ಕೆ ನಾನು ಎಂದೆಂದಿಗೂ ತಲೆಬಾಗಿಸ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಒಂದು ವಿಚಾರ, ಈ ಒಂದು ಹೋರಾಟ ಈ ಸರ್ಕಾರಗಳು ಗಮನ ಪಡ್ಕೊಡ್ಬೇಕು. ಯಾಕಂದ್ರೆ ಮೂವತ್ತೈದು ವರ್ಷದಿಂದ ಈ ಹೋರಾಟ ನಡೀತಾ ಇದೆ ನ್ಯಾಯಕ್ಕೋಸ್ಕರ. ಬೆವರು, ರಕ್ತ, ಎಲ್ಲ ರೀತಿ ಜೀವನ ಪಣ ಇಟ್ಟು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಭೀಮ ಸೇನಾನಿಗಳು. ಇದೇನೇ ಇದ್ರೂ ಈ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಆದ್ರೆ ವಿಪರ್ಯಾಸ ಮತ್ತು ದುರಂತ ಏನಂದ್ರೆ, ಎಂಟತ್ತು ಗಂಟೆ ಗಂಟೆನಲ್ಲಿ ಅದ್ಯಾವುದೋ ಕಾರ್ಪೊರೇಟ್ ಸ್ಪಾನ್ಸರ್ಡ್ ಕ್ರಿಕೆಟ್ ಆಟಗಾರರಿಗೆ ವಿಧಾನಸೌಧದ ಮುಂದೆ ನೀವು ಮಾಡ್ಕೊಡ್ತೀರಲ್ಲ ಮುಖ್ಯಮಂತ್ರಿಯವರೇ, ಹನ್ನೊಂದು ಜನ ಬಲಿ ಕೊಡ್ತೀರಲ್ಲ. ನಿಜವಾಗ್ಲೂ ಹೇಳಬೇಕು, ನಿಜವಾಗ್ಲೂ ಹೇಳಬೇಕು, ಯಾರನ್ನ ವಿಧಾನಸೌಧದ ಮುಂದೆ ನೀವು ಮನ್ನಣೆ ಕೊಡಬೇಕು, ನೀವು ಪ್ರಶಂಸೆ ಕೊಡಬೇಕು ಅಂದ್ರೆ ನಮ್ಮ ಭೀಮಸೇನಾನಿಗಳು ಮತ್ತೆ ಭಾಸ್ಕರ್ ಪ್ರಸಾದನ್ನ. ಯಾಕಂದ್ರೆ ಇವರೇ ಸಂವಿಧಾನ ಎತ್ತಿ ಹಿಡಿತಾ ಇದ್ದಾರೆ. ಯಾರೋ ಬ್ಯಾಟ್ ಪೀಸ್ ಅವರು, ಬಾಲ್ ಎಸೆಯೋರಲ್ಲ. ನಿಮ್ಮ ಮೊಮ್ಮಗನ್ಗೆ ಆಟೋಗ್ರಾಫ್ ಯಾರಿಂದಲಾದ್ರೂ ಕೊಡಬೇಕು ಅಂದ್ರೆ ಈ ನಮ್ಮ ಭೀಮಸೇನಾನಿಗಳು ಮತ್ತೆ ಭಾಸ್ಕರ್ ಪ್ರಸಾದರಿಂದ ನೀವು ಆಟೋಗ್ರಾಫ್ ತಗೊಳಕ್ ಹೇಳ್ಕೊಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಯಾಕಂದ್ರೆ ನಮ್ಮ ಮಾದರಿಗಳು ಯಾವ ಕ್ರಿಕೆಟ್ ಸ್ಟಾರ್ಗಳಲ್ಲ, ಯಾವ ಕ್ರಿಕೆಟ್ ಆಟಗಾರ ಸಿನಿಮಾ ಸ್ಟಾರ್ಗಳಲ್ಲ, ಯಾವ ಉದ್ಯಮ ಶ್ರೀಮಂತ ಉದ್ಯಮಿಗಳು ರಾಜಕಾರಣಿಗಳಲ್ಲ. ನಮ್ಮ ಮಾದರಿಗಳು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸೋರೆ, ಅವರೇ ನಮ್ಮ ಮಾದರಿಗಳು. ಆ ಮಾದರಿ ದಾರಿನಲ್ಲಿ ನಮ್ಮ ಭಾಸ್ಕರ್ ಪ್ರಸಾದ್ ಅವರು, ನಮ್ಮ ಭೀಮಸೇನಾನಿಗಳು, ನಮ್ಮ ಒಳ ಮೀಸಲಾತಿ ಹೋರಾಟಗಾರರು, ನೀವೆಲ್ಲರೂ ಮುಂದುವರಿಸ್ತಾ ಇದ್ದೀರಾ, ಹೆಮ್ಮೆಯ ವಿಚಾರ. ಸ್ನೇಹಿತರೆ, ಎರಡು ವರ್ಷದ ಹಿಂದೆ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಅವರು ಒಂದು ಈ ಒಳ ಮೀಸಲಾತಿ ವಿಚಾರದಲ್ಲಿ ಎಸ್ ಸಿಗಳಲ್ಲಿ ಅದನ್ನೇನ್ ಮಾಡಬೇಕು ಅಂತ ಒಂದು ಒಂದು ಕಮಿಟಿ ಆಯೋಜನೆ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ನಾನು ಎಸ್ ಸಿನಲ್ಲಿ ಮಾತ್ರ ಅಲ್ಲ, ಎಸ್ ಟಿನಲ್ಲೂ ಬೇಕು ಅನ್ನೋ ಕಾರಣಕ್ಕೆ ನಾನು ಹೋಗ್ತೀನಿ. ಅವ್ರು ಬಸವರಾಜ ಬೊಮ್ಮಾಯಿ ಹತ್ರ ಮಾತಾಡ್ತೀನಿ. ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳ್ತೀನಿ, ಎಸ್ ಟಿನಲ್ಲೂ ಒಳ ಮೀಸಲಾತಿ ನಮ್ಗೆ ಬೇಕಿದೆ, ಎಸ್ ಸಿ ತರ, ಇದು ನ್ಯಾಯವಾದ ಹೋರಾಟ. ಅವ್ರೇನ್ ಹೇಳ್ತಾರೆ ಅಂದ್ರೆ, ಅವರು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದನ್ನ ನೋಡ್ ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಅವಾಗ ವಿರೋಧ ಪಕ್ಷದ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ, ವಿಡಿಯೋನಲ್ಲಿ ಒಳ ಮೀಸಲಾತಿ ವಿರೋಧಿ ಹೋರಾಟಗಾರರವ್ರ ಹತ್ರ ಬಂದಾಗ ಅವ್ರು ಹೇಳ್ತಾರೆ, ನಾನು ಅದ್ ಅವರು ನೀವು ಮಾಡಬೇಡಿ ಅಂದಾಗ ನಾನು ಅದೇ ಉದ್ದೇಶದಲ್ಲಿ ಐದು ವರ್ಷ ನಾನು ಮಾಡಿಲ್ಲ ಅಂತ ಹೇಳ್ತಾರೆ. ಇದು ನಮಗೇನ್ ತೋರ್ಸತ್ತೆ? ಬಿಜೆಪಿ ಅವರು ಅಜ್ಞಾನಿಗಳು, ಅವ್ರು ಹೇಳ್ಕೊಟ್ರೆ ಅವ್ರು ಮಾಡಿದ್ರು ಮಾಡ್ಬೋದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಕುತಂತ್ರವಾದಿಗಳು, ಅದು ನ್ಯಾಯಬದ್ಧವಾಗಿದೆ, ಅದು ಗೊತ್ತಿದ್ರು ಗೊತ್ತಿದ್ದು ಮಾಡಲ್ಲ. ಇದನ್ನ ನಾವು ವಿರೋಧ ಮಾಡ್ಲೇಬೇಕು, ಇದನ್ನ ನಾವು ಪ್ರಶ್ನೆ ಮಾಡಬೇಕು. ಇದು ಖಂಡಿತ ನಮಗೆ ನ್ಯಾಯ ಸಿಕ್ಕಿಲ್ಲ ನಮಗೆ. ಮತ್ತೆ ಸ್ನೇಹಿತರೆ, ನಮಗೆ ಇವತ್ತಿನ ದಿನ ಮಾದಿಗರ ವಿರೋಧಿ, ದಲಿತ ವಿರೋಧಿ ಯಾರು? ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ. ಈ ಮತ್ತೆ ಅಸಮಾನತೆ ಮತ್ತೆ ಅನ್ಯಾಯದ ಕೂಡಿರೋ ವ್ಯವಸ್ಥೆ ನಮಗೆ ಮಾದಿಗರಿಗೂ ಮತ್ತೆ ದಲಿತ ವಿರೋಧಿ. ಇವತ್ತು ಯಾರು ಸಾಮಾಜಿಕ ಅಸ್ಪೃಶ್ಯತೆ ಅನುಭವಿಸ್ತಾರೆ? ಇವತ್ಯಾರು ಜನಸಂಖ್ಯೆಗಿಂತ ಹೆಚ್ಚಾಗಿ ಬಡತನದಲ್ಲಿದ್ದಾರೆ? ಇವತ್ಯಾರು ಭೂರಹಿತ ವರ್ಗ? ಇವತ್ಯಾರು ದೇವದಾಸಿ ಪದ್ಧತಿ ಅನುಭವಿಸಿರೋದು? ಇವತ್ಯಾರು ಎಲ್ಲ ರೀತಿ ಕ್ರಿಮಿನಲ್ ಜಸ್ಟಿಸ್ ನಲ್ಲಿ ಜೈಲ್ಗಳಲ್ಲಿ ಹೆಚ್ಚಿರೋದು? ಎಲ್ಲ ರೀತಿ ದಲಿತ ವಿರೋಧಿ ಇದೆ ಈ ವ್ಯವಸ್ಥೆ. ಈ ವ್ಯವಸ್ಥೆಯನ್ನು ಸರಿಪಡಿಸಬೇಕು ಅನ್ನೋ ರೀತಿ ನಾವು ಆಯ್ಕೆ ಮಾಡಿದಾಗ ರಾಜಕಾರಣಿಗಳನ್ನ ಆ ಇಡೀ ದಲಿತ ವಿರೋಧಿ, ಆದಿವಾಸಿ ವಿರೋಧಿ, ಮಹಿಳಾ ಬಡವರ ವಿರೋಧಿ ವ್ಯವಸ್ಥೆಗೆ ತುಪ್ಪ ಸುರಿತಾರೆ ಇವರಲ್ಲ. ಸ್ನೇಹಿತರೆ, ನಿಜ ಹೇಳಬೇಕು, ನಿಮ್ಮ ಹೋರಾಟಗಳು ಬಹಳ ನ್ಯಾಯಬದ್ಧವಾಗಿದೆ, ಬಹಳ ಗಟ್ಟಿಯಾಗಿದೆ, ಅದ್ರ ಜೊತೆ ಎಂದೆಂದಿಗೂ ಇರ್ತೀನಿ. ಆದ್ರೆ ಈ ವ್ಯವಸ್ಥೆ ನಾವು ಸರಿಪಡಿಸ್ಬೇಕು ಅಂದ್ರೆ ಎಷ್ಟೇ ಹೋರಾಟ ಮಾಡಿದ್ರು ಸರಿಪಡಿಸಕ್ಕಾಗಲ್ಲ. ಯಾವಾಗ ನಿಜವಾಗ್ಲೂ ನ್ಯಾಯ ಒದಗಿಸ್ಬೋದು ಅಂದ್ರೆ, ಯಾವಾಗ ಈ ಆಡಳಿತ ವ್ಯವಸ್ಥೆಗೆ ಕೆಲಸ ಮಾಡೋ ಸಾಧ್ಯತೆಗಳಿದೆ ಅಂದ್ರೆ, ಯಾವಾಗ ಅವರ ಕುರ್ಚಿ ಅಲ್ಲಾಡತ್ತೆ ಅಂದಾಗ. ಅದೇ ನಮ್ಮ ಬಾಬಾ ಸಾಹೇಬರು ತೋರ್ಸ್ಕೊಟ್ಟಿದ್ದಾರೆ, ಕುರ್ಚಿ ಅಲ್ಲಾಡಿಸ್ಬೇಕು ನಾವು. ಹೇಗೆ ಇವ ಬಾಬಾ ಸಾಹೇಬರು ಮಾಡಿರೋ ಎರಡೇ ಮುಖ್ಯವಾದ ಹೋರಾಟಗಳು, ಮಹತ್ ಸತ್ಯಾಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೇಳು, ಕಾಲಾರಾಮ್ ಟೆಂಪಲ್ ಎಂಟ್ರಿ ಸಾವಿರದ ಒಂಬೈನೂರ ಮೂವತ್ತು. ಈ ಎರಡು ಹೋರಾಟಗಳು ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ political power is the master key ಅಂತ ಗೊತ್ತಾಗತ್ತೆ. ಇವತ್ತು ನಮಗೆ ಒಳ ಮೀಸಲಾತಿ ಜೊತೆ ನಮಗೆ ಖಾಸಗಿ ವಲಯದಲ್ಲೂ ಮೀಸಲಾತಿ ಬೇಕಿದೆ, ನಮಗೆ ಕ್ರಿಕೆಟ್ನಲ್ಲೂ ಮೀಸಲಾತಿ ಬೇಕಿದೆ, ನಮಗೆ ಎಲ್ಲಾ ರೀತಿಯಲ್ಲೂ ನಮಗೆ ನ್ಯಾಯ ಬೇಕಾಗಿದೆ. ಆ ನ್ಯಾಯ ಬೇಕಾಗಿದೆ ಅಂದ್ರೆ ನಾವು ಅಧಿಕಾರ ಹಿಡಿಯೋರಾಗಬೇಕು. ನಾವು ಅಂದ್ರೆ ಯಾರು? ನಾವು ಅಂದ್ರೆ ಮಾದಿಗರ ಜೊತೆ S C S T O B C minority ಜೊತೆ ಎಲ್ಲ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು ನಾವು ಅಧಿಕಾರ ಹಿಡಿಬೇಕು. ಅವಾಗ ಒಂದು ಸೈದ್ಧಾಂತಿಕ ನೆಲೆಗಟ್ಟಾಗತ್ತೆ. ಜ್ಞಾಪಕ ಇಟ್ಕೊಳ್ಳಿ, ಇಪ್ಪತ್ತನೇ ಶತಮಾನ ನಾವು ಇತಿಹಾಸ ಓದಬೇಕು. ಇಪ್ಪತ್ತನೇ ಶತಮಾನದ ಮನುವಾದ, ಗಾಂಧಿವಾದ ವಿರುದ್ಧ ಮೂರು ಸೈದ್ಧಾಂತಿಕ ನೆಲೆಗಟ್ಟು ಬೆಳೀತವೆ. ಒಂದು ಬಲಪಂಥಿ ಹಿಂದುತ್ವ, ಆರ್ ಎಸ್ ಎಸ್ ಸಾವರ್ಕರ್, ಅದು ನಮ್ಮದಲ್ಲ. ಇನ್ನೊಂದು ಎಡಪಂಥಿ ಕಮ್ಯುನಿಸ್ಟು ಎಂ ಎನ್ ರಾಯ್, ಅದು ನಮ್ಮದಲ್ಲ. ಈ ಕಡೆ ಸತ್ಯಪಂಥ ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮಿಂದ ಸತ್ಯಪಂಥನೇ ನಮ್ಮದು. ಆ ಸತ್ಯಪಂಥ ಪ್ರಕಾರ ಕರ್ನಾಟಕದಲ್ಲಿ ಕಟ್ಟೋದು ಬಹಳ ಮುಖ್ಯ ಇರುತ್ತೆ ಸ್ನೇಹಿತರೆ ಅಂತ ಹೇಳಿ ಇವತ್ತು ಅನೇಕರು ಮಾತಾಡೋದಿದೆ. ನಾನು ಎಂದೆಂದಿಗೂ ನಿಮ್ ಜೊತೆ ಒಳ ಮೀಸಲಾತಿ ಪರವಾಗಿ ಹೋರಾಟಕ್ಕೆ ಎಂದೆಂದು ನಿಂತ್ಕೊಂತೀನಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್, ಜೈ ಮಾದಿಗ.